ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತು ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಒಂದು ಯುನಿಕ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ ರೀ. ನೀವು ಇನ್ಸ್ಟಂಟಾಗಿ ಆಗಿಂದಾಗಲೇ ಒಂದು ಐದು ನಿಮಿಷದಲ್ಲಿ ಇದ್ರ ತಿಂಡಿನ ಮಾಡ್ಕೋಬಹುದು ನೀವು. ನೀವು ಇಡ್ಲಿ, ದೋಸೆ, ಅವಲಕ್ಕಿ, ಉಪ್ಪಿಟ್ಟು, ಚಪಾತಿ ಎಲ್ಲನೂ ತಿಂದು ಬೇಸರ ಬೇಸರ ಆಗಿದ್ದರೆ ಈ ಥರ ಕ್ವಿಕ್ಕಾಗಿ ಒಂದು ಐದೇ ಐದು ನಿಮಿಷದಲ್ಲಿ ಮಾಡ್ಕೊಳ್ಳೋ ಅಂತ ತಿಂಡಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ, ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡೋಣ. ಬಟಾಟೆ ಕುದಿಸ್ಕೊಂಡು ತುರಿದು ಇಟ್ಕೊಂಡೀನಿ ರೀ. ಮತ್ತು ಒಂದು ಕಪ್ ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ಮತ್ತು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು Kadle hittu ತೊಗೊಂಡೀನಿ ರೀ. ಶೇಂಗಾ ಪೌಡ್ರ್ ತೊಗೊಂಡೀನಿ ರೀ. ಮತ್ತು ಸಣ್ಣದಾಗಿ ಹೆರ್ಚಿಟ್ಕೊಂಡಿರುವಂಥ Ullagaddi, ಆಮೇಲೆ palk ಸೊಪ್ಪು, ಕೊತ್ತಂಬರಿ ಮತ್ತು ಕರಿಬೇವು, ಗರಂ ಮಸಾಲ, ಉಪ್ಪು, Hingu, Sakkare, Jeerage ಮತ್ತು Kara ಮತ್ತು ಅರ್ಶಿಣ ಪುಡಿ. ಇದಕ್ಕೆ ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬಹುದು ರೀ. ಮತ್ತು ಬರ್ರಿ ಇವಾಗ ಹೇಗೆ ಮಾಡೋ ಹೇಗೆ ಹಾಕೋದು ಅಂತ ಹೇಗೆ ಮಾಡೋದು ಅಂತ ನೋಡೋಣ ರೀ. ಬಟಾಟಿನ ಕುದಿಸಿಟ್ಕೊಂಡಿದ್ದಲ್ರಿ, ಅದನ್ನು ಅದನ್ನು ಹಾಕ್ಕೊಂಡೇನಿ ರೀ ಫಸ್ಟ್. ಆಮೇಲೆ ಗೋಧಿ ಹಿಟ್ಟನ್ನು ಅದನ್ನು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡೇನಿ ರೀ. ಮತ್ತು Kadle hittu ರೀ, Kadle ಹಿಟ್ಟನ್ನು ಒಂದು ಎರಡು ಮೂರು ಸ್ಪೂನ್ ತೊಗೊಂಡಿದ್ನಲ್ಲ ರೀ, ಅದನ್ನಷ್ಟು ತೊಗೊಂಡೇನಿ ರೀ ನಾನು. ಆಮೇಲೆ ಇವಾಗ ಏನೈತ್ರಲ್ಲ, ನಾವು ಹೆರಚ್ಕೊಂಡಿರುವಂಥ Ullagaddi, palk ಸೊಪ್ಪು, ಆಮೇಲೆ kotambri, Karibeu ಇವನ್ನೆಲ್ಲನೂ ಹಾಕೊಂಡ್ರಿ. ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೊಂಬರ್ರಿ. ಅವನ್ನ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇವಾಗ ನಾವೇನು ಶೇಂಗಾ ಪೌಡ್ರ್ ಹಣ್ಣು ಹಾಕ್ಕೋಬೇಕ್ರಿ. ಆಮೇಲೆ Kara, ಉಪ್ಪು ಅವೆಲ್ಲ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕ್ರಿ. ಇದಕ್ಕೆ ನೀವು ಸೋಡಾ ಗೀಡ ಏನೂ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ರೀ. ಯಾಕೆ ಅಂದ್ರೆ ಆಲ್ರೆಡಿ ನಾವು ಬಟಾಟಿ ಮತ್ತು ಗೋಧಿ ಹಿಟ್ಟನ್ನು ಹಾಕಿರೋದ್ರಿಂದ ಭಾರಿ ಸ್ಮೂತ್ ಆಗ್ತಾವೆ ರೀ. ಆಮೇಲೆ ಸಾ ಭಾರಿ ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗ್ತಾವೆ ರೀ. ಬಾಯಾಗಿಟ್ರೆ ಕರಗಬೇಕು ರೀ, ಅಷ್ಟು ಅಷ್ಟು ಸು ಚಂದ ಆಗತ್ತೆ ರೀ. ಮತ್ತು ಇದಕ್ಕೆ ನೀವು ಪರಾಟ ಅಂತಲೂ ಹೆಸರು ಕೊಡ್ರಿ ಅಥವಾ ದೋಸೆ ಅಂತಲೂ ಇಟ್ಕೊಳ್ರಿ. ಬಟ್ ಈ ತಿಂಡಿ ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ರಿ ಅಂತಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಯಾಕೆ ಅಷ್ಟು ಟೇಸ್ಟಿಯಾಗಿ ಆಗತ್ತೆ ರೀ ಇವು. ಮತ್ತು ನೀವು ಯಾರಾದರೂ ಮನೆಗೆ ಬಂದರೆ ಏನು ಮಾಡೋದು ಏನು ಮಾಡೋದು ಅಂದರೆ ಈ ಥರ ತಿಂಡಿನ ನೀವು ಮಾಡಿಕೊಟ್ರು ಒಳ್ಳೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಮಕ್ಕಳಿಗೂ ಕೂಡ ಇದೇ ಥರ ಮಾಡಿಕೊಟ್ರೆ ಅವರು ಚೆನ್ನಾಗಿ ಖುಷಿಯಾಗಿ ಬರ್ತಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಕನ್ ಕನ್ಸಸ್ ಕನ್ಸಿಸ್ಟೆಂಟಿಗೆ ತೊಗೊಂಡು ಬನ್ನಿರಿ, ಓಕೆನಾ? ಈ ಥರ ಈ ಥರ ನೋಡಿ ದೋಸೆ ಹಿಟ್ಟು ಹಾಕು. ಇದನ್ನು ನೀವು ಯೂಸ್ ಮಾಡ್ಕೊಂಡು ಪಡ್ಡನ್ನು ಕೂಡ ಮಾಡ್ಕೋಬೋದು, ಪಡ್ಡು ಕೂಡ ಮಾಡ್ಕೋಬಹುದು, ದೋಸೆ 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 ಮಾಡ್ಕೋಬಹುದು. ಅಥವಾ ಇದು ಆಗಿಲ್ಲ ಅಂದರೆ ಥೋಡ ಗೋಧಿ ಹಿಟ್ಟನ್ನು ಜಾಸ್ತಿ ಆಗಿ ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡಿ.
ಇವಾಗ ನೋಡಿ ಚೆನ್ನಾಗಿ ನೆನ್ ನೆನೆ ಬಂದಿದೆ. ಮತ್ತು ಇನ್ನೂ ಏನು ಇನ್ನೂ ಒಂದು ಹೇಳಬೇಕು ಅಂತಂದರೆ, ನೀವು ಇವಾಗೇನು batati ಎಲ್ಲ ಹಾಕಿದ್ದೀರಲ್ಲ, ನೀವು Godi ಹಿಟ್ಟನ್ನು ಸ್ವಲ್ಪ ಜಾಸ್ತಿಯಾಗಿ ಆ್ಯಡ್ ಮಾಡಿಕೊಂಡು ನೀವು ಪರೋಟ ಥರನೂ ಮಾಡ್ಕೋಬಹುದು ಅದನ್ನು. ಈ ಥರ ದೋಸೆ ಥರ ಹಾಕ್ಕೊಂಡು ತಿಂದರೆ ಚೆನ್ನಾಗಿ ಬರುತ್ತೆ. ಮತ್ತು ಏಳ್ತಾವೋ ಇಲ್ಲೋ ಅಂತೂ ಸ್ವಲ್ಪ ಡೌಟ್ ಇರುತ್ತೆ, ಏನು ಡೌಟ್ ಪಡೋಕೆ ಹೋಗ್ಬೇಡಿ, ಆರಾಮಾಗಿ ದೋಸೆ ಎದ್ದು ಬರುತ್ತೆ. ನೋಡ್ತಾ ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಹಾಕ್ತಾಯಿದ್ದೀನಿ ಅಂಥೇಳಿ. ಒಂಚೂರು ಎಣ್ಣೆನ ಹಾಕೊ ಎಣ್ಣೆ ಹಾಕೊಂಬಿಡಿ ಅದ್ರ ಮೇಲೆ. ಏನೇ ಒಂದು ಐದು ನಿಮಿಷ ನೆನೆಸ್ ಹಿಟ್ಟನ್ನು ನೆನೆಸ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಎದ್ದು ಬರುತ್ತವು. ಒಂದು ಐದು ನಿಮಿಷ ಎಣ್ಣೆ ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅದು ಇದಾಗ್ತಿದೆ ಅಂಥೇಳಿ. ಆಮೇಲೆ ಈ ಥರ ಇನ್ಸ್ಟಂಟಾಗಿ ದೋಸೆ ಮಾಡ್ಕೊಂಡು ತಿನ್ನೋ ಮಾಡ್ಕೊಂಡು ತಿನ್ನೋದ್ರಿಂದ ಹೊಟ್ಟೆನೂ ತುಂಬ ಚೆನ್ನಾಗಿ ತುಂಬುತ್ತೆ. ಆಮೇಲೆ ಹೊಸ ಥರ ರೆಸಿಪಿನೂ ನಾವು ಟ್ರೈ ಮಾಡ್ದಂಗಾಗುತ್ತೆ. ಅದಕ್ಕೋಸ್ಕರ ನೀವು ಮನೇಲಿ ಈ ಥರ ಟ್ರೈ ಮಾಡಿರಿ. ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾಯಿದ್ರೆ ಮನೆಯವ್ರಿಗೂ ಖುಷಿ ಆಗುತ್ತೆ, ಮಕ್ಳಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ನಾವು ಏನು ನಾವು ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ತಾಯಿದ್ದೀವಿ ಅಂಥೇಳಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ನೀವು ಇದರಲ್ಲಿ ನೀವು ಇನ್ನೊಂದು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಬೋದು, ಖಾರ ಮಾಡ್ಬೋದು, ಮತ್ತು ಇದು ಗಜ್ ಗಜ್ರಿನೂ ಕೂಡ ಹಾಕ್ಬೋದು, ಅಥವಾ palk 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 ಇಲ್ಲ ಅಂದರೆ ಮೇಥಿ ಹಾಕೋಬೋದು, ಸಬ್ಬಸ್ಗೆ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ. ನೀವು ಇದೇ ಥರ ಮನೇಲಿ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ಮ ಪದೇ ಪದೇ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ ಎಷ್ಟು ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಆಗುತ್ತೆ ಆಗಿವೆ ಅಂತ ಹೇಳಿ. ಇದನ್ನು ನೀವು ಮೊಸರಿನ ಜೊತೆನಾದರೂ ತಿನ್ ತಿನ್ನಿ, ಅಥವಾ ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ನಿ, ಬೆಳ್ಳುಳ್ಳಿ ಚಟ್ನಿ ಹಾಕ್ಕೊಂಡು ತಿನ್ನಿ, ಯಾವ ಚಟ್ನಿ ಹಾಕ್ಕೊಂಡು ತಿನ್ನಿ, ಅಥವಾ ಹಾಗೇ ತಿನ್ನಿ, ಚೆನ್ನಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. Okay, bye, thank you.